ಮಾಡ್ತಾ ಇದ್ದಿದ್ದು. ಹಾಗೆ ಅದ್ರ ಮೇಲೆ ನಾವು ನೋಡಲಿಲ್ಲ ಅವನು ಹೋದ್ಮೇಲೆಲ್ಲ. ಮತ್ತೆ ಇಲ್ಲಿಗೆಲ್ಲ ಬರ್ತಾ ಇರಲಿಲ್ಲ. ನಾನು ಈಗ ಒಂದು 18 ವರ್ಷ ಆಯ್ತು ಇಲ್ಲಿ ಇಲ್ಲ, ಈ ಊರು ಬಿಟ್ಟು ಮುದ್ರಾಡಿಯಲ್ಲಿ ಮನೆ ಮಾಡ್ಕೊಂಡು.
ಹಾಂ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಅಲ್ಲಿ ನೀವೇನು ಅಂತ ಅನ್ಕೊಂಡಿದ್ರಿ?
ಹಾಂ, ಫ್ಯಾಮಿಲಿ ಒಟ್ಟಿಗೆ ಇದ್ದೇನೆ.
ಅಂದ್ರೆ ಎಲ್ಲೋ ಇದ್ದಾನೆ ಅಂತ ಅಥವಾ ಇದ್ದಾನೆ ಇಲ್ಲೋ ಅಂತ?
ಇಲ್ಲಿ ನಾವು naxalite ಒಟ್ಟಿಗೆ ಹೋಗಿದ್ದಾನಂತೆಲ್ಲ ಊರಿನವರೆಲ್ಲ ಹೇಳೋದು ಗೊತ್ತಿತ್ತು.
ಹ್ಮ್
ಆದರೆ ಜೀವಂತ ಇದ್ದಾನೆ ಅಂತ ಅನ್ಸೋದಿಲ್ಲ ಇಷ್ಟೊತ್ತು.
ಹಾಂ.
ಇಲ್ಲ ಅಂತ ಇಷ್ಟು ವರ್ಷ ಇಲ್ಲಿ ಸುದ್ದಿ ಇರಲಿಲ್ಲ, ಹಾಗಾಗಿ ಇಲ್ಲ ಅಂತ ಎನ್ಸಿದ್ದು.
ಹ್ಮ್.
ಈಗ ನಿನ್ನೆ ಈಗ ಆಗಿದ್ಮೇಲೆ ಗೊತ್ತಾಗಿದೆ ನಮಗೆ.
ನಿಮ್ಗೆ ಯಾವ ಥರದ ಕಿರಿಕಿರಿಗಳು ಆಗಿತ್ತು ಈ 20 ವರ್ಷದಲ್ಲಿ ಫ್ಯಾಮಿಲಿಗೆ?
ಇಲ್ಲ ಇಲ್ಲ, ಆ ಥರದ ಯಾರಿಂದ ತೊಂದರೆ ಅಂತ
ಅವರಿಂದ ಅಲ್ಲ, ಪೊಲೀಸರಿಂದ.
ಪೊಲೀಸರು.
ಪೊಲೀಸ್ನ ಇಲ್ಲ ಇಲ್ಲ, ನಮಗೆ ಏನು ಇದುವರೆಗೆ ಏನು ಕಿರಿಕಿರಿ ಮಾಡಲಿಲ್ಲ.
ಹಾಂ.
ಈಗ ಕರೀತಾರೆ ಸ್ಟೇಷನ್ಗೆ ಎಲ್ಲಾದರೂ ರಿಪೋರ್ಟ್ ಮಾಡಲಿಕ್ಕಿದ್ರೆ ಕರೀತಾರೆ, ಹೀಗೆ ಹೀಗೆ ಅಂತ ಹೇಳಿ ಕಳಿಸ್ತಾರೆ. ಅವರು ಈಗ ಹೋದರೆ ಏನು ನಮ್ಗೆ ಏನು ಇದುವರೆಗೆ ಯಾವ ತೊಂದರೆ ಮಾಡಲಿಲ್ಲ, ಒಂದು ಬೈದಿಲ್ಲ, ಎಂತ ಮಾಡಲಿಲ್ಲ.
ಹ್ಮ್.
ನಮ್ಮ ಜೊತೆ ಒಳ್ಳೆ ಇದರಲ್ಲಿದ್ದಾರೆ.
ಅವ್ರು ನಕ್ಸಲ್ಗೆ ಹೋದ್ಮೇಲೆ ಇಲ್ಲಿಗೆ ಏನಾದ್ರು ಮತ್ತೆ ಬಂದಿದ್ರ ಮನೆಗೆ?
ಯಾರು?
ಅವರೇನು ವಿಕ್ರಮ್ ಅವರು?
ಇಲ್ಲ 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 ಇಲ್ಲ, ನನಗೆ ಗೊತ್ತಿದ್ದಾಗೆ ಬಂದಿದ್ದು ಗೊತ್ತಿಲ್ಲ.
ಅಂದ್ರೆ ಹೀಗೆ ಆಗ್ಬಾರ್ದಿತ್ತಲ್ಲ, ಅಂದ್ರೆ ಅವರು ಎಲ್ಲೋ ಬಿಟ್ಟು ಬರ್ಬೇಕಿತ್ತಾ ಅಥವಾ ಏನ್ ಹೇಳ್ತೀರಿ ಅಂತ?
ಸರೆಂಡರ್ ಆಗಿ.
ಅಂದ್ರೆ ಸರ್ಕಾರ ಒಂದು ಸರೆಂಡರ್ ಪ್ಯಾಕೇಜ್ ಅಂತ ಕೊಟ್ಟಿದೆ ಅಲ್ಲ, ಬಂದು ಈ ಮನೇಲಿ ಇರ್ಬೋದಿತ್ತು ಅಂತ ನಿಮ್ಗೆ ಅನಿಸ್ತದ?
ಶರಣಾಗತಿ ಆಗಿ.
ಇರ್ಬೋದಿತ್ತು. ಈಗ ಜೀವನ ಮಾಡಲಿಕ್ಕೆಲ್ಲ ತುಂಬ ದಾರಿಗಳುಂಟು. ಈಗ ಆಗಿದೆ ಅಂತ ಮಾಡುದು, ಆಗಿದೆ. ಬಂದಿದ್ರೆ ಇದ್ದಿದ್ರೆ ಒಳ್ಳೇದಿರ್ತಿತ್ತು.
ಅಮ್ಮ ಬಹುಶಃ ಅದೇ ನೋವಿನಲ್ಲಿ ಇದಾದ್ರೆ.
ಅಮ್ಮ ಆಕ್ಸಿಡೆಂಟಲ್ಲಿ ತೀರೋದು, ಆಕ್ಸಿಡೆಂಟಲ್ಲಿ. ಹೌದು.
ನೀವು ಬಾಲ್ಯದಲ್ಲಿ ನೋಡಿದ್ ಯಾವಾಗ ಕಡೆಯದಾಗಿ?
ನಾನು ಆವಾಗ ಇಲ್ಲಿ ಮಹಾರಾಷ್ಟ್ರ ಹೋಗುವಾಗ ಆವಾಗ ಇಲ್ಲಿದ್ದ, ಬಾಂಬೆಯಲ್ಲಿ ಹೋಟ್ಲಿಗೆ ಅಂತ ಕೆಲಸಕ್ಕೆ ಹೋಗುವಾಗ ಇಲ್ಲಿ ಮನೆಯೆಲ್ಲ ಅವನೇ ನೋಡ್ಕೊಳ್ತಿದ್ದ.
ಹ್ಮ್.
ಅದ್ರ ಮೇಲೆ ನಾನು ಅಲ್ಲಿ ಹೋಗಿ ಹೋಗಿ ಇದ್ದಿದ್ದೆ. ಮತ್ತೊಂದು ಟೈಮ್ ಬಂದಲ್ಲಿ ನಾನು ಅವನ ಕರ್ಕೊಂಡು ಹೋಗಿದ್ದೆ ಒಂದು ಸ್ವಲ್ಪ ದಿನ ಮಟ್ಟಿಗೆ ಅಲ್ಲಿ ನನ್ನ ಜೊತೆ ಇದ್ದ ಅವನು. ಈಗ ಮತ್ತೆ ಊರಿಗೆ ವಾಪಸ್ಸು ಕಳಿಸಿಕೊಟ್ಟಿದ್ದೆ. ಆಮೇಲೆ ಇಲ್ಲೇ ಇದ್ದ ಅವನು. ಹೋಗಿ ಒಂದು ತಿಂಗಳ ಮೇಲೆ ಅಮ್ಮ ಹೇಳಿದ್ರು ಹೀಗೆ ಅವನು ಇಲ್ಲ ಅಂತ. ಆಮೇಲೆ ನಾನು ಇಲ್ಲಿ ಮನೆಯಲ್ಲಿ ಯಾರು ಇಲ್ಲಲ್ಲ, ಅಮ್ಮನ ನೋಡ್ಕೊಳ್ಳೋಣ, ಮನೆಗೆ ಬಂದು ಮನೆಯಲ್ಲಿ.
ನಿಮ್ಮ ಹೆಸರು ಹೇಳಿ.
ಸುರೇಶ್ ಗೌಡ.